ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೆ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಅದ್ರ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದರಿಂದ ನಾವು ಮಾಡೋ ಪ್ರತಿಯೊಂದು ನೋಟಿಫಿಕೇಶನ್ ನಿಮಗೆ ಈಸಿಯಾಗಿ ಬಂದ್ಬಿಡುತ್ತೆ. ಇನ್ನು ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋ ಸಬ್ಜೆಕ್ಟ್ ಬಂದ್ಬಿಟ್ಟು ಹಾವಿನ ಬಗ್ಗೆ. ಹಾವು ಪಕ್ಷಿಗಳು ಕೂಡ ಇವತ್ತೇನು ಹಾವು ಬಗ್ಗೆ ಮಾತಾಡ್ತಾರೆ ಅಂತ ವಿಚಾರ ಮಾಡಿ ಮಾಡ್ತಿರ್ಬೋದು. ಏನಿಲ್ಲ, ನಾವು ಬರ್ಡ್ಸ್ಗಳನ್ನ ಸಾಕಿರ್ತೀವಿ, ಪ್ರೀತಿಯಿಂದ ಮನೆಗೆ ತಂದು ಸಾಕಿರ್ತೀವಿ. ಅದನ್ನ ನಾವು ಕ್ಲೀನಾಗಿ ಸರಿಯಾಗಿ ಡೇ ಬೈ ಡೇ ಅದನ್ನ ಸ್ವಲ್ಪ ಸ್ವಚ್ಛ ಮಾಡ್ಕೊಂತ ಅಂದ್ರೆ ನೀವು ಕಾಳುಗಳೆಲ್ಲ ಹಾಕ್ತೀರಾ, ಕಾಳುಗಳು ಬಿದ್ದಿರ್ತಾವ. ಆ ಕಾಳು ತಿನ್ನಕ್ಕಂತ ಇಲಿಗಳೆಲ್ಲ ಬಂದಿರ್ತಾವ. ಆ ಇಲಿಗಳನ್ನ ಹುಡ್ಕೊಂಡು ಹಾವುಗಳು ಬರ್ತಾವೆ. ಈಗ ಮಳೆಗಾಲ ಎಲ್ಲ, ಮಳೆಗಾಲ ಇರೋದ್ರಿಂದ ಬೇರೆ ಕಡೆಯಿಂದ ಎಲ್ಲ ಬ ಹುಳ ಹುಕ್ಕೆ ಎಲ್ಲ ಬರೋದು ಕಾಮನ್ ಆಗಿರುತ್ತೆ. ದಯವಿಟ್ಟು ಸ್ವಲ್ಪ ಸ್ವಚ್ಛತೆ ಬಗ್ಗೆ ಗಮನ ಕೊಡ್ರಿ. ಅದು ಬಂದು ನಿನ್ನೆ ಬಂದ್ಬಿಟ್ಟು ನಾವು ಮನೆಗೆ ಬರೋಷ್ಟೊತ್ತಿಗೆ ಒಂದು ಹಾವು ಬಂದು ಇಲಿ ಹಿಡ್ಕೊಂಡು ಕೂತಿತ್ತು. ಅದು ಬಂದಿದ್ದು ಹಕ್ಕಿಗಳಿಗೋಸ್ಕರ ಅಲ್ಲ, ಇಲಿಗೋಸ್ಕರ, ಇಲಿ ಹಿಡಿಯಕ್ಕೆ ಬಂದಿತ್ತು. ಅದರಿಂದ ಬ ಮನೇಲಿ ಚಿಕ್ಕ ಮಕ್ಕಳೆಲ್ಲ ಇರ್ತಾವ, ಬಂದು ಯಾವ್ದಾದ್ರು ಕಚ್ಲಿ ಮಾಡ್ಲಿ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾವು ಏನ್ ಮಾಡಿದ್ವಿ, ನಿನ್ನೆ ಬಂದು ಹಾವನ್ನ ಹಿಡ್ಕೊಂಡು ಅದನ್ನ ಒಂದು ಬಾಕ್ಸಿಗೆ ಹಾಕಿ ಒಯ್ದು ಅದನ್ನ ಬೇರೆ ಕಡೆ ಒಂದ್ ಕಡೆ ಬೇರೆ ಹೊರಗಡೆ ಪ್ರದೇಶದಲ್ಲಿ ಬಿಟ್ಟು ಬಂದ್ವಿ. ಅದ್ರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಸರ್, ಹಾವು ಬಂದಿದ್ದ ಖರೇನ ಖರೆ ಇಲ್ಲಿಗೋಸ್ಕರ ಅಷ್ಟ ಬಂದೈತಿ ಅಂತ ಅನ್ಕೋಬಾರ್ದು ನಾವು. ಯಾಕಂದ್ರೆ ಈಗ ತತ್ತಿ ಅದು ಹಾಕಿರ್ತಾವ್ರಿ ಇವ ಬರ್ಡ್ಸ್ ಅದು, ಅದಕ್ಕೋಸ್ಕರನು ಬಂದಿರ್ತಾವಲ್ರಿ.
ಹಾ ಹಾ ಹೌದು, ಇಲ್ಲ ಬಂದಿರುತ್ತೆ ಸರ್. ಆದ್ರೆ ಹೆಂಗಿರುತ್ತೆ ಅಂದ್ರೆ ನಾವು ಆದಷ್ಟು ಕೇಜಿನ ಹೈಟ್ ಮೂಮೆಂಟ್ ಅಲ್ಲಿ ಇಟ್ಟರೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಜಾಸ್ತಿ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹೌದು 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 ಬಿಡ್ರಿ. ಹಾ, ಕೆ ಜಿ ಹೈಟ್ದಾಗ ಇಟ್ರೆ ಹಾವು ತೊಂದರೆ ಮಾಡಂಗಿಲ್ಲ.
ಮತ್ತೆ ಗೂಡುಗಳನ್ನ ಕಟ್ತೀವಿ ನಾವು ಬ್ರೀಡಿಂಗ್ಗೋಸ್ಕರ, ಬ್ರೀಡಿಂಗ್ ಬಾಕ್ಸ್ ಹಾಕ್ತೀವಿ, ಒಳಗೆ ಮಟ್ಕೆಗಳನ್ನ ಕಟ್ತೀವಿ.
ಬರ್ಬರ್ ಬಾಕ್ಸ್ ಹಾಕಿರ್ತೀವಿ.
ಅದನ್ನ ಒಂದ್ ಸ್ವಲ್ಪ ಹಾ ಮೊಟ್ಟೆ ತಿನ್ನೋಕ್ಕೋಸ್ಕರ ಅಂತಾನು ಹೋಗಿ ಕೂತಿರ್ತಾವ ಅದು.
ಹಾ, ಅದ್ರಾಗ ಹೋಗಿ ಕೂತಿರ್ತಾರ ಒಂದೊಂದ್ಸಲ. ಹೌದು ಹೌದು ಹೌದು, ಎಷ್ಟೋದ್ರಾಗ ನೋಡೀವಿ ನಾವು.
ಹಾ ಜಾಸ್ತಿ ಇಲಿಗೋಸ್ಕರ ಅಂತ ಅನ್ನಕ್ ಬರಲ್ಲ, ಅದಕ್ಕೋಸ್ಕರ ಆದಷ್ಟು ನಾವು ಕ್ಲೀನ್ ಎಷ್ಟು ಇಟ್ಕೋತೀವಿ ಅಷ್ಟು ಹಾವುಗಳೆಲ್ಲ ಏನು ಬರಕ್ ಹೋಗಲ್ಲ.
ಹ್ಮ್ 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 ಹ್ಮ್
ದಯವಿಟ್ಟು ಅವತ್ತನ್ನ ಯಾರು ಬಂದಿದೆ ಅಂತ ಹೊಡಿಯೋಕ್ಕೂ ಕೊಲ್ಲಕ್ಕೂ ಹೋಗ್ಬೇಡ್ರಿ.
ಹೌದೌದು. ಹ್ಮ್ ಫಾರೆಸ್ಟ್ ಆಫೀಸ್ಗೆ ಇದನ್ನ ಹ್ಮ್
ಸಾಧ್ಯ ಆದ್ರೆ ಫಾರೆಸ್ಟ್ ಅವ್ರು ಯಾರ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಹೇಳಿದ್ರೆ ಅವ್ರು ಬಂದು, ನೀವು ನಾನು ಹಿಡಿದಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಹಿಡಿಯಕ್ಕೆ ಹೋಗ್ಬೇಡ್ರಿ.
ಹಾ, ಹಿಡ್ಯಾಕ ಹೋಗ್ಬಿಡ್ರಿ ಮತ್ತೆ.
ಯಾಕಂದ್ರೆ ಅದನ್ನ ಹಿಡಿಬೇಕಾದ್ರೂ ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಆದ್ರೆ ಜೀವಕ್ಕೆ ಆಪತ್ತಾಗುತ್ತೆ. ನಮ್ಮ ನಂಬ್ಕೊಂಡು ಫ್ಯಾಮಿಲಿ ಎಲ್ಲ ಇರ್ತಾವ.
ಹೌದು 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 ಹೌದು. ಹಾ
ದಯವಿಟ್ಟು ಆ ಥರ ಏನಾರು ಕಂಡು ಬಂದ್ರೆ ಅದನ್ನ ಫಾರೆಸ್ಟ್ ಅವ್ರಿಗೆ ತಿಳಿಸ್ಕೊಡ್ರಿ,
ಹಾ ಒಂದ ಹಾವು ಬಂದ್ರಂದ್ರ ದಯವಿಟ್ಟು ಹೊಡ್ಯಾಕ ಹೋಗ್ಬೇಡ್ರಿ ಅಂತ ನಿಮ್ಮದು ಒಂದು ಇದನ್ನು.
ಹೊಡಿಯಕ್ಕೆ ಹೋಗ್ಬೇಡಿ ಅಷ್ಟೇ. ಅದು ಒಂಥರ ಪ್ರಾಣಿ, ಅದು ಬಂದು ಹಾ
ಹೊಡ್ಯಾಕ ಹೋಗ್ಬೇಡ್ರಿ. ಆಮೇಲೆ ಹಿಡಿದು ಬೇರೆ ಕಡೆ ಹಿಡ್ಯಾಕ ಬರ್ತೈತಂದ್ರೆ ಬೇರೆ ಕಡೆ ಹಿಡಿದು ಬಿಡ್ರಿ, ಇಲ್ಲ ಫಾರೆಸ್ಟ್ ಇಲಾ ಇಲಾಖೆಗೆ ಇದನ್ನ ಮಾಡ್ರಿ, ಅವ್ರು ಬಂದು ಹಿಡಿದು ಬೇರೆ ಕಡೆ ಬಿಡ್ತಾರ.
ಹೌದು,
ಹಾ, ಎಸ್, ಮತ್ತೇನು ಹೇಳಕ್ ಇಷ್ಟಪಡ್ತೀರಿ?
ಅವ್ರು ಇದು ಅದ್ರ ಸುರಕ್ಷಿತವಾಗಿ ಪ್ರದೇಶದಾಗ ಬಿಟ್ಬಿಡ್ತಾರೆ. ಏನಿಲ್ಲ ಸರ್, ಇದ್ರ ಬಗ್ಗೆನೇ ಅಷ್ಟು ಅಪ್ಡೇಟ್ ಕೊಡ್ಬೇಕಾಗಿತ್ತು. ದಯವಿಟ್ಟು ನನ್ನ ವೀಕ್ಷಕರು ಅದನ್ನ ಸರಿಯಾಗಿ ನೋಡ್ರಿ.
ಹಾ
ಆಮೇಲೆ ಹೊಸ ಹೊಸ ಸ್ಟಾಕ್ಗಳು ಬಂದಿದಾವ, ನಿಮ್ಗೆ ಏನಾರು ಬರ್ಡ್ಸ್ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ರಿ.
ಹಾ ಹಾ
ಬದ್ರಿ ಸ್ಟಾಕ್ಸ್ ಸಿಕ್ಕಾಪಟ್ಟೆ ಇದೆ, ಪೈನಾಪಲ್ ಕನೂಸು, ಕಾಕ್ಟೇಲ್ಸ್ ಎಲ್ಲ ಬರ್ತಾ ಇದಾವ.
ಹ್ಮ್ ಹ್ಮ್
ಏನಾದ್ರು ಬೇಕಿದ್ರೆ ನನಗೆ ಅಪ್ಡೇಟ್ ಮಾಡ್ರಿ, ನಾನು ನಿಮ್ಗೆ ಕಳ್ಸ್ಕೊಡೋ
ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನಂಬರ ಕೆಳಗಡೆ ಅಲ್ಲಿ ಅಲ್ಲಿ.
ಕೆಳಗೆ ನನ್ನ ನಂಬರ್ ಇದೆ, contact ಮಾಡ್ಬೋದು.
Yes yes sir, yes sir.